ಅಮ್ಮ, ನಿಮ್ಮಿಂದ ಒಂದು ಕಾಂಪ್ಲಿಮೆಂಟ್ ಬರೋದಿದೆಯಲ್ಲ, it is so much for us as an artist. Thank you, thank you so much ಅಮ್ಮ, thank you. Producer sir, ತುಂಬ ಜಾಸ್ತಿ ಮಾತಾಡಲ್ಲ, but actually a very fun loving person ಅವರು. So sir thank you. And Naveen sir ಬಗ್ಗೆ ಮಾತಾಡಲೇಬೇಕು ನಾನು, ನಮ್ಮ ಡೈರೆಕ್ಟರ್ ಬಗ್ಗೆ. ಇವತ್ತು ಶ್ರುತಿ ಅಮ್ಮ ಆ್ಯಂಡ್ ಎಲ್ಲ ಎಲ್ಲ ಆರ್ಟಿಸ್ಟ್ಸ್ ಹೇಳ್ದಂಗೆ ತುಂಬ ಅಂದರೆ ತುಂಬ ಕಷ್ಟಪಟ್ಟು ಈ ಸಿನಿಮಾ ಇಲ್ಲಿವರೆಗೂ ತಂದಿದ್ದಾರೆ ಅವರು. ನನ್ಗೆ ಫಸ್ಟು ಈ ಕತೆ ಹೇಳಿದಾಗ, ಮನೆಗೆ ಬಂದು ನನ್ನ ಪಾತ್ರದ ಬಗ್ಗೆ ಹೇಳಿದಾಗ, I think ಈ ಒಂದು ಸಿನಿಮಾಗೆ ವಿದೌಟ್ ಥಿಂಕಿಂಗ್ ಒನ್ ಅವರಲ್ಲಿ ನಾನು ಎಸ್ ಅಂದಿದ್ದೀನಿ. Because ಒಂದು ಅಫ್ಕೋರ್ಸ್ ವಿನೋದ್ ಸರ್ ಜೊತೆ ಮತ್ತೆ ಪೇರ್ ಆಗ್ತಿದ್ದೀನಿ ಒಂದು ಖುಷಿ. ತುಂಬ ಜನರು ಕೇಳ್ತಾ ಇದ್ರು ರಾಘವ ತನು ಪೇರ್ ಮತ್ತೆ ಯಾವಾಗ ಸ್ಕ್ರೀನಲ್ಲಿ ಕಾಣಿಸ್ಕೋತಾರೆ ಅಂತ. So Naveen sir, thank you so much sir. ಇವರು ಶ್ರುತಿ ಅಮ್ಮ ಆಗಿರಲಿ, ತರುಣ್ ಅವರು ಆಗಿರಲಿ, ಅವ್ರು ಹೇಳ್ತಾ ಇದ್ರು ನವೀನ್ ಸರ್ಗೆ ನಿನ್ನ ಮೇಲೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಪ್ರೀತಿ ಇದೆ ಅನ್ಸುತ್ತೆ, ಅದಕ್ಕೆ ನಿಮಗೆ ಅಷ್ಟು ಸ್ಕ್ರೀನ್ ಸ್ಪೇಸ್ ಕೊಟ್ಟಿದ್ದಾರೆ ಅಂತ. Thank you sir, thank you so much. Vinod sir ಅವರು ಅಫ್ಕೋರ್ಸ್ ರಾಬರ್ಟ್ ಸಿನಿಮಾಯಿಂದ ನಮ್ಮ ಒಂದು ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿರೋದು. ಅಲ್ಲಿಂದ we became so close that ಶೂಟಿಂಗಲ್ಲಿ ಕೂತ್ಕೊಂಡು ನಾವಿಬ್ಬರು ನಮ್ಮ ಫ್ಯಾಮಿಲೀಸ್ ಬಗ್ಗೆ ಆಗಿರಲಿ ಎಲ್ಲ ಮಾತಾಡ್ತಿದ್ವಿ. And he's been one super supportive co actor. ನಾನು ಇಷ್ಟು ವರ್ಷ ತುಂಬ ಆ್ಯಕ್ಟರ್ಸ್ ಜೊತೆ ವರ್ಕ್ ಮಾಡಿದ್ದೀನಿ, but Vinod sir has been very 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 supportive. ಅವ್ರ ಜೊತೆ ಅವ್ರ ವೈಫ್ ಕೂಡ Nisha ma'am, thank you so much. And also ಈ ಕಂಪ್ಲೀಟ್ ಲುಕ್ ತುಂಬ ಜನರು ಹೇಳ್ತಾ ಇದ್ರು ತುಂಬ ಗ್ಲ್ಯಾಮ್ ರೋಲ್ಸ್ ಮಾಡಿದ್ದೀರಾ ಮೊದಲು, ಫಸ್ಟ್ ಟೈಮ್ ಲಂಗ ದಾವಣಿಯಲ್ಲಿ ಕಾಣಿಸ್ಕೋ ಕಾಣಿಸ್ಕೋತೀನಿ ಸ್ಕ್ರೀನಲ್ಲಿ. ಸೊ ಇದಕ್ಕೆ ನಾನು ಇಡೀ ಲುಕ್ಗೆ I would like to thank my staff, Ganesha, ನಮ್ಮ ಮೇಕಪ್ ಆರ್ಟಿಸ್ಟ್, ಹೇರ್ ಸ್ಟೈಲಿಸ್ಟ್, ನನ್ನ ಅಸಿಸ್ಟೆಂಟ್ಸ್ ಎಲ್ರಿಗೂ. ಸೊ ಇಡೀ ಟೀಮ್ಗೆ, ಮಾದೇವ ಟೀಮ್ಗೆ a very very big thank you. ನನಗೆ ಈ ಒಂದು ಬ್ಯೂಟಿಫುಲ್ ಸಿನಿಮಾದಲ್ಲಿ ಒಳ್ಳೆ ಮೆಮರೀಸ್ ಕೊಟ್ಟಿದ್ದಾರೆ. ಆ್ಯಂಡ್ ಈ ಒಂದು cinema life long it will always have a mark in my heart. June ಸಿಕ್ಸ್ತ್ಗೆ cinema release ಆಗ್ತಿದೆ, ದಯವಿಟ್ಟು ನಿಮ್ಮ ನಿಯರೆಸ್ಟ್ ಥಿಯೇಟರ್ದಲ್ಲಿ ಸಿನಿಮಾ ನೋಡಿ ನಮಗೆ ಸಪೋರ್ಟ್ ಮಾಡಿ.
ಓಕೆ, ಮುದ್ದಾಗಿ ಮಾತಾಡಿದ್ರು. ಆದ್ರೆ ನಂಗೆ ಒಂದು ಪ್ರಶ್ನೆ ಇದೆ ಸೋನಲ್ ಅವರೇ. ಆ ಎರಡೇ ಎರಡು ಡ್ರಾಪ್ ಒಂದೇ ಕಣ್ಣಿಂದ ಕಣ್ಣೀರ್ ಬರೋ ಕತೆ ಅದು ಅದು ಹೆಂಗೆ ಮೇಡಮ್ ಸಾಧ್ಯ? ಒಂದೇ ಕಣ್ಣಲ್ಲಿ ಎರಡೇ ಕಣ್ಣಲ್ಲಿ
You have a better actress there, ಅವ್ರಿಗೆ ಕೇಳಬೇಕು ಆ್ಯಕ್ಚುಲಿ.
ಅಲ್ಲ, ನೀವು ಮೋಸ್ಟ್ಲಿ ಅವ್ರನ್ನ ಒರೆಸ್ಕೊಂಡು ಕೂತ್ಕೊಂಡ್ರಿ ಕೂತ್ಕೊಂಡಿದ್ರಿ ಅನ್ಸುತ್ತೆ.
ಇಲ್ಲ, ಅದು ಜನರಲಿ ನನಗೆ ಆ ಸೀನ್ ಎಕ್ಸ್ಪ್ಲೇನ್ ಮಾಡುವಾಗಲೇ I sit for some time. ಅದು ಯಾವಾಗ ನನಗೆ ಅನಿಸುತ್ತೆ that okay, ಇದು ಗ್ಲಿಸರಿನ್ ಬೇಡ ಅಂತ, I can do it myself ಅಂದರೆ ಐ ನಾನು ಗ್ಲಿಸರಿನ್ ಯೂಸ್ ಮಾಡಲ್ಲ ಜನರಲಿ.
ಲವ್ಲಿ. ಅದಕ್ಕೆ ಹೇಳೋದು ನಮ್ಮ ಕನ್ನಡದ ಪ್ರತಿಭಾನ್ವಿತ ನಟಿಯವರು, ಮುದ್ದಾದ ನಟಿಯವರು ಅಂತ. ಈ ಮುದ್ದಾದ ನಟಿ ಬಗ್ಗೆ ಒಂದು ಪ್ರಶ್ನೆ ನಿಶಾ ಮೇಡಮ್ ಅವ್ರು ಹೇಳಿದ್ರು, ವಿನೋದ್ ಸರು ನೀವು ಫ್ರೆಂಡ್ಸು ಅಂದಮೇಲೆ ಫ್ರೆಂಡ್ಸ್ ನಡುವೆ ತರಲೆ ತಮಾಷೆ ಇರಲೇಬೇಕಲ್ವಾ?
ಇವಾಗೆಲ್ಲ ಹೇಳ್ಬೇಕು ಅವ್ರ ಬಗ್ಗೆ ನಾವು.
ಇವ್ರು ಈ ಥರ ಒಂದು ಡೈಲಾಗ್ ಹೊಡೆದ್ರು ಅಂದ್ರೆ ಅಲ್ಲ, ನಿಮ್ಮಿಬ್ರಲ್ಲಿ ತರಲೆ ಯಾರು ಜಾಸ್ತಿ ಸೆಟ್ಟಲ್ಲಿ? ಮಾದೇವ ಪಾರ್ವತಿ ವಿಷಯ ಬಿಟ್ಬಿಡೋಣ.
ಸರ್ ನೀವು ನನಗೆ ಸೆಟ್ ಹೌದು, ಏನು ಮಾಡೋದು ಪಾಪ ನನ್ನ ಮೇಲೇನೆ ಹಾಕ್ತಿದ್ದಾರೆ ಎಲ್ಲ.
ಎಲ್ಲ ಬೆರಳುಗಳು ನಿಮ್ಮ ಮೇಲೆ ಸೋನಲ್. ಏ ಏನ್ ಮಾಡ್ತೀರಾ ನೀವು?
ಅವರು ಅಲ್ಲೇ ನನಗೆ ತೋರಿಸ್ತಿದ್ದಾರೆ.
ನೋಡು, ಅಲ್ಲಿಂದನೂ ಒಂದ್ ಕೈ ಬೆರಳು ಕಾಣಿಸ್ತಾ ಇದೆ ಸೋನಲ್ ಅವ್ರು. ಏನಂತ
ಏನೂ ಇಲ್ಲ, ಇವ್ರ ಪಾಪ ಸಿ ಅವರು ತುಂಬ ಹೀಸ್ ಹೆಂಗಂದ್ರೆ Madeva act Madeva so much into him that ಮನೆಯಲ್ಲೂ ನಿಶಾ ಮೇಡಮ್ದು ಕಂಪ್ಲೇನ್ ಇತ್ತು, ಇಲ್ಲ ಅಂತ ಹೇಳಿ ಅವ್ರದ್ದು ಕಂಪ್ಲೇನ್ ಇತ್ತು. ಮಾದೇವ ಸಿನಿಮಾ ಶೂಟಿಂಗ್ ನಡೀತಿರುವಾಗ ಮನೆಯಲ್ಲೂ ಸ್ಮೈಲ್ ಇಲ್ಲ, ಆಸ್ಕರ್ ಮನೆಯಲ್ಲೂ ಸ್ಮೈಲ್ ಮಾಡ್ತಿರ್ಲಿಲ್ಲ, ಅದೇ ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ಒಳಗಡೆ ಇರ್ತಾ ಇದ್ರು. ಆ್ಯಂಡ್ ಸೆಟ್ಟಿಗೆ ಬಂದರು ಒಂದು ಸ್ಮೈಲ್ ಇಲ್ಲ, ಏನೂ ಇಲ್ಲ. ನಂಗಾಗಲ್ಲ, ನಂಗೆ ಸೆಟ್ಟಲ್ಲಿ ಎಂಜಾಯ್ ಮಾಡಿ ಕೆಲಸ ಮಾಡಬೇಕು. ಇವರು ಹಂಗೆ ಸುಮ್ಮನೆ ಕೂತಿದ್ರೆ ನಂಗೆ ಟೆನ್ಷನ್ ಆಗೋದು. ಅದಕ್ಕೆ ಸಮ್ ಏನಾದರೂ ಮಾಡಿ ನಗಿಸ್ಬೇಕಲ್ಲ ಅಂತ ಒಂದು ಸ್ವಲ್ಪ, ಅದಕ್ಕೆ ನನಗೆ ತರಲೆ ಅಂತಿರೋದು, ಇಲ್ಲಾಂದ್ರೆ ಏನೂ ಇಲ್ಲ, ಸೈಲೆಂಟೇ ನಾನು.
ಅವ್ರು ನೋಡಿ ಕಣ್ಬಿಟ್ಟು ನೋಡ್ತಾ ಇದ್ರು, ಇವ್ರು ಸೈಲೆಂಟಾ ಅಂತ. ಅಲ್ಲ, ಈಗ ಒಂದ್ ಕೆಲಸ ಮಾಡೋಣ, ಏನಂದ್ರೆ ನಿಮ್ಮ ಈ ಸೈಲೆನ್ಸ್ನ ಬಿಟ್ಬಿಟ್ಟು, ಮಾತನ್ನ ಬಿಟ್ಬಿಟ್ಟು ಒಂದ್ ಚಂದದ ಹಾಡನ್ನ ನಿಮ್ಮ ಮೇಲೆ ಪಿಕ್ಚರೈಸ್ ಆಗಿರುವಂತಹ ಎದೆಯಲ್ಲಿ ತಂಗಾಳಿ ಹಾಡನ್ನ ನಿಮ್ಮ ವಾಯ್ಸಲ್ಲಿ.
ಅದಕ್ಕೆ ನಂಗೆ ಸಪೋರ್ಟ್ಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಇಲ್ಲಿರಬೇಕು
ಓಕೆ,
ಲಿರಿಕ್ಸ್ಗೆ.
ಸೋನಲ್ ಅವರ ವಾಯ್ಸ್ನಲ್ಲಿ ಅನನ್ಯ ಭಟ್ ಅವ್ರು ಹಾಡಿರುವಂಥ ಸಿನಿಮಾದಲ್ಲಿ ಅವ್ರು ಹಾಡಿರುವಂಥ ಹಾಡನ್ನ ಈ ವೇದಿಕೆಯಲ್ಲಿ ಕೇಳೋಣ. ಸೋನಲ್ ಅವರು ಬಹಳ ಖುಷಿಯಲ್ಲಿ ಎಕ್ಸೈಟೆಡ್ ಆಗಿದ್ರು, ನಾನು ಈ ಹಾಡನ್ನ ಹಾಡ್ತೀನಿ ಅಂತ.
ಏನಿಲ್ಲ, ನೀವು ಹೇಳಿದ್ದಕ್ಕೆ ಹಾಡ್ತಿರೋದು. ಹಾಡ್ಸಿದ್ರು.
ಅದು ರಿಹರ್ಸಲು ಸರ್, ಇದು ಟೇಕ್.
ಎದೆಲಿ ತಂಗಾಳಿ ನಿನ್ನಿಂದ ನಿನ್ನಿಂದಲೇ, ನಾನಿನ್ನಲ್ಲೇನೆ ಆ ಕಣ್ಣಲ್ಲೇನೆ ನಾ ಮರೆಯಾದೇನೆ, ಮನದಿ ರಂಗೋಲಿ ಚೆಲ್ಲಲು ಚೆಲುವಲ್ಲೇ, ನಾನಿನ್ನಲ್ಲೇನೆ ನಾ ಕಣ್ಣಲ್ಲೇನೆ ನಾ ಸೆರೆಯಾದೇನೆ, ಹೊಸ ಹೊಸ ಭಾವ ನನ್ನೊಳಗೆ ಈ ದಿನ ಆಚರಿ, ಒಲವಿನ ಬಣ್ಣ ಕಣ್ಣೊಳಗೆ ಏನಿದು ಈ Thank you.
Pradyuthan sir, next ಸಿನಿಮಾಗೆ ಇವ್ರ ಹತ್ರ ಹಾಡ್ಸಕ್ಕೆ ಫುಲ್ ರೆಡಿ ಮಾಡ್ಬಿಟ್ಟಿದ್ದೀರಾ ನೀವು.
Thank you sir, thank you.
Sonal ಅವರನ್ನ ನೆಕ್ಸ್ಟ್ ಟೈಮ್ ವೇದಿಕೆಯಲ್ಲಿ ಕರೆಯುವಾಗ ನಮ್ಮ ಚಂದನವನದ ನಟಿ ಹಾಗೂ ಗಾಯಕಿ ಅಂತ ಹೇಳುವಂತ ದಿನ ಹತ್ರದಲ್ಲಿದೆಯಾ? ಆ ಪ್ಲಾನ್ಸ್ ಏನಾದ್ರೂ ಇದೆಯಾ? ಆ ದಿನಕ್ಕೆ ನಾವು ಕಾಯ್ತೀವಿ.
Oh, I hope so. ಅವ್ರು ಹೇಳಿದ್ದಾರೆ ನನ್ಗೆ ಒಂದು ಸಾಂಗ್ ಸಿಂಗ್ ಮಾಡಿಸ್ತಾರಂತ, ನೋಡೋಣ.
ಈಗ ನಾವೆಲ್ಲರೂ ಸದ್ಯಕ್ಕೆ ನೋಡೋದಕ್ಕೆ ಕಾಯ್ತಾ ಇರೋದು ಮಾದೇವ ಜೂನ್ ಆರನೇ ತಾರೀಕು. ಕೊನೆಯದಾಗಿ ನಮ್ಮ ಕನ್ನಡಿಗರಿಗೆ ಸಿನಿಮಾ ಥಿಯೇಟರ್ ಅಲ್ಲಿ ಬಂದು ನೋಡಿ ಅಂತ ನಿಮ್ಮ ಮಾತಲ್ಲಿ ಹೇಳುವಂತ ಸ್ಟೈಲ್.
ಎಲ್ಲರೂ ದಯವಿಟ್ಟು ಜೂನ್ ಆರನೇ ತಾರೀಕಿಗೆ ಮಾದೇವ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. Thank you.
Thank you. ನಮ್ಮ
ಆ್ಯಂಡ್ ಅಫ್ಕೋರ್ಸ್ ಇವತ್ತು ನನಗೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು ಈ ಇವೆಂಟು. ಯಾಕಂದರೆ ಫಸ್ಟ್ ಟೈಮ್ ಇಷ್ಟು ವರ್ಷ ಇಂಡಸ್ಟ್ರಿಯಲ್ಲಿದ್ದು ನನ್ನ ಇಡೀ ಫ್ಯಾಮಿಲಿ ಬಂದೇ ಇರಲಿಲ್ಲ ಯಾವ ಇವೆಂಟ್ಗೆ. ನಮ್ಮಮ್ಮ and both my sisters are here today. So ನಾನು ಇವತ್ತು ಏನು ಇದ್ದೀನೋ ಇವತ್ತು, ನಾನು ನಾನು ಈ ಸಿನಿಮಾದಲ್ಲಿ ಒಂದು ಡೈಲಾಗ್ ಹೇಳ್ತೀನಿ, ನಾನು ಏನು ಮಾಡಿದ್ರು ನಮ್ಮಮ್ಮಗೋಸ್ಕರ ಮಾಡ್ತೀನಿ ಅಂತ. ಅದು ನಿಜ ಜೀವನದಲ್ಲೂ ನಾನು ಏನು ಮಾಡಿದ್ರು ಅದು it's only for my mother. So ನಮ್ಮ ಅಕ್ಕ ನೋಡಿ ಸೈಡಿಂದ ನನಗೂ ಕೂಡ ಅಂತ ಹೇಳು ಅಂತಿದ್ದಾಳೆ. But thank you so much ಮಮ್ಮ. ನಾನು ಇವತ್ತು ಏನಿದ್ರು ಇವತ್ತು if I am standing here as an actor, ಅವರೇ ನನ್ಗೆ ಆ ಪುಷ್ ಕೊಟ್ಟಿದ್ದಕ್ಕೆ. ನೀನು ಆಗು, ನಾನು ಒಂದು ಡ್ರೀಮ್ ಇರೋದು ನನ್ನ ಮೂರು ಮಕ್ಕಳಲ್ಲಿ ಒಬ್ಳು ಹೀರೋಯಿನ್ ಆಗ್ಬೇಕಂತ ಡ್ರೀಮ್ ಇದೆ, ನೀನಾಗು ಅನ್ನೋ ಒಂದು ಡ್ರೀಮ್ಗೆ ಇವತ್ತು ಇಲ್ಲಿ ಸ್ಟೇಜಲ್ಲಿ ಬಂದಿದ್ದೀನಿ. ಸೊ thank you ಮಮ್ಮ.
ಅಮ್ಮ, ನೀವ್ ಆ ಕನಸ್ ಕಂಡ್ರಿ, ಇವ್ರು ನನ್ಸ್ ಮಾಡಿದ್ರು, ನೀವ್ ಅಲ್ಲಿ ಕುತ್ಕೊಂಡು ಹೆಮ್ಮೆ ಪಡ್ತಾ ಇದ್ದೀರಾ. ಅಂಡ್ ಇಲ್ಲಿ ನಮ್ಮ ಕನ್ನಡದ ಜನ ಇಂಥ ಒಳ್ಳೆ ಅದ್ಭುತವಾದಂಥ ನಟಿ ಚಂದನವನಕ್ಕೆ ಸಿಕ್ಕಿದ್ರು ಅಂತ ಖುಷಿ ಪಡ್ತಾ ಇದ್ದಾರೆ. Such a beautiful thing.
Thank you, thank you so much.
Thank you, thank you so much Sonal ಅವರೇ.
Thank you.
ಸೋನಲ್ ಅವರು ಮೊಟ್ಟ ಮೊದಲ ಬಾರಿಗೆ ಲಂಗಾದಾವಣಿ ಹಾಕೊಂಡು ಮುದ್ದಾದ ಹಳ್ಳಿ ಹುಡುಗಿಯ ಕಾಣಿಸ್ಕೊಂಡು ತುಂಟತನ ತರಲೆತನ ಜೊತೆಗೆ ಮಾದೇವನ ಪಾರ್ವತಿಯಾಗಿ ಒಂದು ಅದ್ಭುತವಾದ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಜೂನ್ ಆರನೇ ತಾರೀಕು ತಪ್ಪದೆ ನಾವು ಪಾರ್ವತಿಯನ್ನ ಥಿಯೇಟರ್ ಅಲ್ಲಿ ನೋಡೋಣ.